ಹಾಯ್, ನಮಸ್ಕಾರ, welcome back to my YouTube channel. ನೆನ್ನೆ ನೈಟು ರಿಸೆಪ್ಷನ್ ಮುಗಿಸ್ಕೊಂಡು ಮನೆಗೆ ಹೋಗಿದ್ದು 11:30 12 ಗಂಟೆನೋ ಎಷ್ಟೋ ಆಗಿತ್ತಲ್ವೇನೆ, ಒಂದು 11:45 ಅಂತೂ ಆಗಿತ್ತು. ಇಬ್ರು ಟ್ವಿನ್ನಿಂಗ್ ಕಾಣಿಸ್ತಾ ಇದ್ದೀವ ಹೇಳಿ. ಇವಾಗ ಬೆಳಗ್ಗೆನೆ ಬೇಗ ಎದ್ದು ದಾರಿಗೆ ಬಂದಿದ್ದೀವಿ. ನೋಡೋಣ, ದಾರೆ ನಡೀತಾ ಇದೆ. ಫಸ್ಟು ನಾಷ್ಟ ಮಾಡಬೇಕು, ಹೊಟ್ಟೆ ಹಸಿತೈತೆ. ಅಕ್ಷಿ
ಬರ್ಲಿಲ್ಲ ಬಿಡಿ.
ಗೈಸ್, ನಾಷ್ಟ ಮಾಡಕ್ಕೆ ಹೋಗ್ತಾ ಇದೀವಿ. ಏನು ಮಾಡಿದಾರೋ ನಾಷ್ಟ ಗೊತ್ತಿಲ್ಲ. ಹೊಟ್ಟೆ ಹಸಿತೈತೆ ಐಶು?
ನನ್ಗಂತೂ ತುಂಬಾನೇ ಹಸಿತೈತೆ. ಎದ್ದಿರೋದ್ ಬೆಳಗ್ಗೆ 6 ಗಂಟೆಗೆ ಎಲ್ಲ.
ಹೌದೌದು, ಬನ್ನಿ ನೋಡೋಣ ಏನು ಮಾಡೋರೆ ಅಂತ.
ಖಾರದ ಪುಡಿ ಹಾಕಿ ಎಳಿಬೇಕು, ಆವಾಗ ನಿಂತ್ಕೋತದೆ.
ನೋಡಿ, ಇವಳಿಗೆ ಶೀತ ಆಗೈತಲ್ಲ, ಖಾರದ ಪುಡಿ ಹಾಕಿ ಎಳಿಬೇಕಂತ.
ಶೀತಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಮಿಕ್ಸ್ ಮಾಡಿ ಎಳೆದ್ರೆ ನತ್ತಿ ಬರೋದಿಲ್ಲ.
ಲೈಫಲ್ಲಿ ಶೀತನೇ ಬರಲ್ಲ.
ಇವರು ನಮ್ಮ ಅಮ್ಮನ ಅಣ್ಣ, ನಮ್ಮ ಮಾವ. ಎಲ್ಲಾರ್ಗು ಅವ್ರ ಮಾವಂದಿರ್ ಫೇವ್ರೇಟ್ ಅಲ್ವಾ, ನನಗೂ ನಮ್ಮ ಮಾವ ಅಂದ್ರೆ ಫೇವ್ರೇಟ್. ಮಾಮ ನಮಸ್ತೆ ಮಾಡಿ.
ನಮಸ್ತೆ.
ನಮ್ಮ ಅತ್ತೆ ಬಂದಿಲ್ಲ, ನೆಕ್ಸ್ಟ್ ಅವ್ರನ್ನ ತೋರಿಸ್ತೀನಿ, ಕರ್ನಾಟಕದಲ್ಲಿ ಸಿಗ್ತಾರೆ. ನಮ್ಮಪ್ಪ ನೋಡಿ ಎಷ್ಟು ಟಿಪ್ ಟಾಪ್ ಆಗಿ ರೆಡಿ ಆಗೋರೆ ಅಂತ.
ಮದುವೆಗೆ ಬಂದಿದ್ದೀವಿ.
ಹ್ಮ್.
ಹಾಂ, ಮದುವೆ ನಾವು.
ನೋಡಿ ಇಲ್ಲಿ ಫೋಟೋ ಸೆಕ್ಷನ್ ನಡೀತಾ ಇದೆ. ಹ್ಞೂ ಅತ್ತ ಹ್ಞೂ ಅತ್ತ ಅಲ್ಲೋಜಿ. ಹ್ಞೂ
ಮಮ್ಮಿ ಐತೆ ಆಟೋತೆ
ಆಂಟಿ ಹಾಯ್. ಏನಿ ಆಂಟಿ?
ಹಾಯ್,
ನಮಸ್ಕಾರ, Welcome back
ನಮಸ್ಕಾರ.
ಬನ್ನಿ ಮದ್ವೆಗೆ,
ಹೇಳಿ.
ಹಾ,
ಮದ್ವೆ
ಬನ್ನಿ ಎಲ್ಲರೂ
ಬನ್ನಿ ಎಲ್ಲ
ಕರಿ ಅಲ್ವಾ?
ಮದ್ವೆಗೆ.
ಮದ್ವೆಗೆ. ನಮ್ಮ ಹುಡುಗಿದ್ ಮದ್ವೆ ನಡೀತಾ ಐತೆ, ಬನ್ನಿ ಬನ್ನಿ.
ಇವ್ರು ನಮ್ಮ ಆಂಟಿ ಅವ್ರ ಅಮ್ಮ. ಕ್ಯಾಮ್ರಾಮ್ಯಾನ್, ನಮ್ಮ ಅಪ್ಪನ ಕ್ಯಾಮ್ರಾಮ್ಯಾನ್. ಇವಳ್ದು ಮುಗ್ದಿಲ್ಲ ನೋಡಿ ಇಲ್ಲಿ, ಅವಾಗ್ಲಿಂದ ತಲೆ ಸರಿ ಮಾಡ್ಕೋತಾಳೆ.
ಹೇರ್ ಸ್ಟೈಲ್ ಏನ್ ಮಾಡ್ಕೋಬೇಕನ್ನೋ ತಲೆಗೆ ಹೊಳಿಯಲ್ಲ.
ಹೌದೌದು, ಇದೆಲ್ಲ ಹುಡುಗಿರ್ಗೂ ರಿಲೇಟ್ ಆಗುತ್ತೆ ಮಾತ್ರ.
ಹೌದು.
ಎಲ್ಲಾರ್ಗೂ ಇದೇ ಟೆನ್ಷನು. ರೆಡಿ ಅನ್ನೋ ಚೆನ್ನಾಗಿ ಆಗ್ಬಿಡ್ತೀವಿ, ಬಟ್ ಹೇರ್ ಸ್ಟೈಲ್ ಏನು ಮಾಡ್ಕೋಬೇಕು, ಹಿಂಗೆ ಹಾಕೋಬೇಕು, ಹಂಗೆ ಹಾಕೋಬೇಕು, ಏನು ಗೊತ್ತಾಗದೆ ಕೊನೆಗೆ ಒಂದು ಕ್ಲಿಪ್ ಹಾಕೊಂಡು ಬರ್ತಾ ಇರೋದು ಹೊರಗಡೆ.
ದೊಡ್ಡಪ್ಪ ಕೊಟ್ಟೆ.
ನಮಸ್ಕಾರ ಮಾಡ್ಕೊ.
ರೀಲ್ಸ್ ಮಾಡ್ಕೊಂಡು ನಿಂತ್ಕೊಬಿಟ್ವಾ.
ಮದ್ವೆ ನಡೀತಿದೆ ಗೊತ್ತಿಲ್ಲ, ಡೋಲ್ ಬಾರಿಸ್ಮೇಲೆ ಓಡೈತೆ.
ಗೊತ್ತಾಗ್ಲಿಲ್ಲ. ಡೋಲ್ ಬಾರ್ಸಿದ್ಮೇಲೆ ಗೊತ್ತಾಯ್ತು, ಅಯ್ಯೋ ಮದ್ವೆ ಆಯ್ತೈತಲ್ಲ ಅಂತ ಓಡೋದ್ವಿ. ಈ ಕಡೆ ರೀಲ್ಸು ಮಾಡಿಲ್ಲ ಸರಿಯಾಗಿ, ಆ ಕಡೆ ಮದ್ವೆನೂ ನೋಡಿಲ್ಲ, ಹಂಗಾಗೋಯ್ತು.
ನಾನು ಅಂದೆ ಬನ್ನಿ ಅಕ್ಕ, ಆಮೇಲೆ ಬೇಕಾದ್ರೆ ರಿಲೀಸ್ ಮಾಡೋದ, ಫಸ್ಟ್ ಮದ್ವೆಗೆ ಹೋಗಿ ತಾಳಿ ಕಟ್ಟೋ ಟೈಮಲ್ಲಿ ಅಲ್ಲಿ ಇರೋದ ಅಂದ್ರು. ಮದ್ವೆ ಆದ್ಮೇಲೆ ಓಡೋಗ್ತಾ ಇದ್ದೆ.
ಎಲ್ಲ ಫಂಕ್ಷನ್ ಅಲ್ಲೂ ಪ್ರಾಬ್ಲಮ್ ಏನು ಗೊತ್ತಾ, ರೆಡಿ ಆಗ್ತೀವಿ, ರೀಲ್ಸ್ ಮಾಡೋದ ಅಂತ ಹೋಗ್ತೀವಿ, ಒಂದು 3-4 ಸಲ ಮಾಡಿದ ರೀಲ್ಸೇ ಮಾಡ್ತೀವಿ, ಕೊನೆಗೆ ಯಾವುದು ಚೆನ್ನಾಗಿ ಬಂದಿಲ್ಲ ಐಶು ಅಂದ್ಬಿಟ್ಟು ಮತ್ತೆ ವಾಪಸ್ ಹೋಗೋದು. ಒಂದು ರೀಲ್ಸು ಪೋಸ್ಟ್ ಮಾಡಲ್ಲ, ಹಂಗಾಗ್ಬಿಡುತ್ತೆ. ಮದುವೆ ಮಿಸ್ ಆಗೋಯ್ತು.
ಮಾವನ ಮಗಳೇ, ಮುದ್ದಿನ ಮಗಳೇ, ಮುದ್ದಿನ ಮುದ್ದಿನ ಮಗಳೇ, ಮಾವನ ಮಗಳೇ, ಮುದ್ದಿನ ಮಗಳೇ, ಮನಮೋಹನೆ, ಮುದ್ದು ಜಂಪನ್ನೆ, ಚಿನ್ನ ಕಂಡೆ, ಚಿಗರ್ ಕಂಡೆ.
ಚಿಕನಾ?
ತಿಂಡಿ ಮಾಡಿಲ್ಲ, ಈಗ ಜ್ಯೂಸ್ ಕುಡಿದ್ರು. ಚಿನ್ನ ಕಂಡೆ, ಚಿಗರ್ ಕಂಡೆ, ಚಿನ್ನ ಕಂಡೆ, ಚಿಗರ್ ಕಂಡೆ, ಚಿನ್ನದಂತ ಹೆಂಡತಿ ಕಂಡೆ, ಸೂರ್ಯ ಚಂದ್ರ ಒಂದು ವಂಶ ಪಾರಂಪರ್ಯಾಗಿ ಕಾಪಾಡಿಕೊಂಡು ಹೋಗುವುದೇ ಅಲ್ಲದೆ ಏಳೇಳು ಜನ್ಮಕ್ಕೂ ಗಂಡ ಹೆಂಡತಿರಾಗಿ ಅನ್ಯೋನ್ಯವಾಗಿ ಅದ್ದೂರಿಯಾಗಿ ಬಾಳಿ ಬದುಕುವಂತೆ ಹರಸು.
ಚಿಗಿರು.
ಅವರೇ ಕಳಿಸ್ತಾರೆ ಕೆಳಗಡೆ.
ಅದಕ್ಕೆ ಅವಳು ತಥಾಸ್ತು ಮತ್ತೆ ಏಳೇ ಜನ್ಮಕ್ಕೂ ಗಂಡ ಹೆಂಡತಿರಾಗಿ ಅನ್ಯೋನ್ಯವಾಗಿ ಅದ್ದೂರಿಯಾಗಿ. ಅರುಂಧತಿ ನಕ್ಷತ್ರ.
ನಿಜವಾಗ್ಲೂ ಕಾಣಿಸ್ತಾ?
ಅದೇ.
ನಿಜವಾಗ್ಲೂ ಕಾಣಿಸ್ತಾ?
ಜೀವಮಾನದಲ್ಲಿ ಮೊದಲನೇ ಸುಳ್ಳು ಏನಲ್ಲ.
ಅದೇನೇ ಮೊದಲನೇ ಸುಳ್ಳು ಮದುವೆ ಆದ್ಮೇಲೆ ಕಾಣಿಸ್ತಾ ನೀವು ಅನ್ನೋದು.
ನೋಡಿ ಇಲ್ಲಿ ನಮ್ಮ ಆಂಟಿ ಐಶು ಗುಡ್ಗು ಹುಡುಕ್ತವ್ರೆ. ಐಶು ಯಾವ ತರ ಹುಡ್ಕಬೇಕು?
ಅವ್ರು ಬರೀ ಮಾತಿಗೆ ಮಾತು.
ಐಶು ಯಾವ ತರ ಹುಡ್ಕಬೇಕು ಹೇಳು.
ಯಾವ ಥರನೂ ಬೇಡ ಸದ್ಯಕ್ಕೆ.
ಇಲ್ಲ ಗೈಸ್, ಅವ್ರು ಹೇಳ್ಕೊಂಡವಳಂತೆ ಆಂಟಿ ಹತ್ರ. ಆಂಟಿ ಯಾವ ತರ ಹುಡ್ಕೋಬೇಕಂದವಳೆ?
ಅಮ್ಮೋರೇ ಅಂತ ಕರಿಬೇಕಂತೆ. ಬಗ್ಗೆ ಏನು ಹೇಳ್ಕೊಂಡಿಲ್ಲ. ಹುಡುಗನ ಬಗ್ಗೆ ಏನು ಹೇಳ್ಕೊಂಡಿಲ್ಲ ಅವಳು. ಹುಡುಗನ ಬಗ್ಗೆ ಅವಳು ಹೋಗೋ ಮನೇಲಿ ಆಳ್ಗಳಿರ್ಬೇಕು. ಅವಳು ಮಲಗಿರೋ ಟೈಮಲ್ಲಿ ಬಂದು ಅಮ್ಮೋರೇ ನೀರು ಕಾದಿದೆ ಎದೊಳಿ ಅನ್ಬೇಕು. ಅಮ್ಮವ್ರೇ ಕಾಫಿ ಮಾಡಿದ್ದೀನಿ ಬಂದು ಕುಡೀರಿ ಅನ್ಬೇಕು. ನಾಷ್ಟ ಆಗಿದೆ ನಾಷ್ಟ ಮಾಡಿ ಎದೊಳಿ ಅಂತ ಹೇಳ್ಬೇಕು. ಆ ಥರ ಇರ್ಬೇಕಂತೆ ಅಂತ ಹೇಳೋಳು.
ಓ ಅಮ್ಮವ್ರೆ ಬನ್ನಿ ಊಟ ಆಗಿದೆ. ಸಂತು ಪಾಪ ತುಂಬಾ ಸುಸ್ತಾಗ್ಬಿಟ್ಟವನೆ, ಬೆಳಗ್ಗೆಯಿಂದ ನಾಷ್ಟನೂ ಮಾಡಿಲ್ವಂತೆ. ನೋಡಿ ಇಲ್ಲಿ ಅಮ್ಮ ನೈಟ್ ಎಲ್ಲ ಶಾಸ್ತ್ರ ಮಾಡಿ ಯಾಕೋ ಡಲ್ ಆಗ್ಬಿಟ್ಟವ್ರೆ. ನನಗೂ ಉಳ್ಕೊಂಡ್ರು ನನ್ಗಾಗಲ್ಲಪ್ಪ ಅಂದ್ಬಿಟ್ಟು ಹೊರ್ಟೋದೆ. ಎಷ್ಟು ಗಂಟೆಗೆ ಮಲ್ಕೊಂಡ್ರಿಮ್ಮ?
ಮಲಗೇ ಇಲ್ಲ ಬೆಳಗ್ಗೆಯಿಂದ.
ವಾ.
ರಾತ್ರಿ ಎಲ್ಲ ಮಲಗೇ ಇಲ್ಲ.
ಹೌದಾ? ಅದೇ ನಮ್ಮ ಕಡೆ ಶಾಸ್ತ್ರ ಜಾಸ್ತಿ ಸ್ವಲ್ಪ. ನೈಟೆಲ್ಲ ಶಾಸ್ತ್ರ ಮಾಡಿ.
ಶಾಸ್ತ್ರ ಎಲ್ಲ ಮುಗಿದು ಮದುವೆ ಎಲ್ಲ ಆಯಿತು.
ಮದುವೆ ಆಯಿತು. ಗಂಡು ಹೆಣ್ಣು ಇವಾಗ ಹುಡುಗ ಹುಡುಗಿ ಕಳ್ಸೋದು ಕೊನೆ ಶಾಸ್ತ್ರ.
ಹುಡುಗ ಹುಡುಗಿ ಕಳಿಸ್ಬೇಕು ಈಗ ಅಷ್ಟೇ.
ಅದು ಮುಗಿದ್ರೆ ಮದುವೆ ಕಂಪ್ಲೀಟು.
ಆಟೋದ ಬದಲು ಬಲ್ಗಾಲ್.
ಇರ್ತಾರೆ. ಇವತ್ತಿಂದವ ಇವ್ರು ನಮ್ಮಗಲ್ಲ ನಿಮ್ಮಗ ಅಂತ ಕೊಡ್ತಾ ಇದ್ದೀವಿ.
ನಿಮ್ಮಗಂತ ಕೊಡ್ತಾ ಇದೀವಿ.
ಬೋಡ್ಮಳ್ಳಿ ಗ್ರಾಮದ ಪಾಂಡರಾವ್ ಮಗನಾದ ಅನಿಲ್ ರಾವನಿಗೆ ಇವತ್ತಿಂದ ಕೊಟ್ಟಿರ್ತೇವೆ. ಸುಖವಾಗಿ ಬಾಳ್ವೆ ಮಾಡಕ್ಕಂತ ಕೊಡಿ, ಅಷ್ಟೇ ಹೇಳಿ, ಅಷ್ಟೇ.
ನಮ್ಮ ಮಗಳಲ್ಲ ನಿಮ್ಮ ಏನೇ ತಪ್ಪು
ನಮ್ಮ ಮಗಳಲ್ಲ,
ಮಗಳು ಅಂತ ನೋಡ್ಕೊಳ್ಳಿ.
ಹೊಟ್ಟೆಗೆ ಹಾಕೊಂಡು ನೀವೇ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೊಳ್ಳಿ.
ಈಗ ಬನ್ನಿ.
ಜಾಕು.
ಗೋಳಾಡ್ಬಿಡ್ದು, ನೀವು ಗೋಳಾಡ್ಬಿಡ್ದು.
ಚೆನ್ನಾಗಿ ನೋಡ್ಕೊಂತಾರೆ, ಭಯ ಬೀಳ್ಬೇಡ ಅಂತ ಮೊಮ್ಮಗಳಿಗೆ ಹೇಳಿ ಕಳ್ಸಿ ನೀವು.
ಏನಿಲ್ಲ, ತೋಟದಾಗ ಕಾಸು ಹೊತ್ಕೊಂಡವ್ರು ಸರ್.
ಯಾರು? ಕೇಳಿ ಕೇಳಿ, ನೀವು ಹೆಂಗ್ ನೋಡ್ಕೊಂಡಿದ್ದೀರಾ ಅದು ಹತ್ರಷ್ಟು ಇವ್ರು ನೋಡ್ಕೊಂತಾರೆ. ಇಡೀ ಊರಿಗೆ ಗೊತ್ತು ಅದ್ರ ಬಗ್ಗೆ ಮಾತೇ ಬೇಕಿಲ್ಲ. ಆಮೇಲೆ ನೀವೇ ಹೇಳ್ತೀರಾ ಹೆಂಗ್ ನೋಡ್ಕೊಂತವ್ರೆ ಅಂತ. ಖುಷಿಯಾಗಿ ನಗನಗ್ತಾ ಕಳ್ಸ್ಕೊಡಿ.
ಸರಿ ಸರಿ, ಟೈಮ್ ಆಯ್ತು ನೋಡಿ, ಕಳ್ಸ್ಕೊಡಿ ನೋಡಿ.
ಹೋಗಿ ಹೋಗಿ ಎಲ್ಲ. ಹಾಂ.